ನಮಸ್ಕಾರ, ನಾನು Dr. Samarth Rao, Amrutha Ayurvedic Centre. ಈ ಸಂಚಿಕೆಯಲ್ಲಿ ನಾನು ದಿನಚರಿಯದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಈ ನೀರು ಬಗ್ಗೆ ಸಾಕಷ್ಟು ಮಾತಾಡಿದ್ವಿ. ಈ ಸಲ ನಾನು ಮಾತಾಡ್ತಾ ಇರೋದು ಈ ಎಳೆನೀರು. ಬೆಂಗಳೂರಲ್ಲಂತೂ ರೋಡಲ್ಲಿ ಎಳ್ನೀರು ವ್ಯಾಪಾರ ಆಗುತ್ತೆ. ಸುಮಾರು ವರ್ಷಗಳ ಹಿಂದೆ 25 ರೂಪಾಯಿ ಕೊಡ್ತಾರೆ, ಅದು 30 ಆಗಿದೆ, 35 ಆಗಿದೆ, 40 ಆಗಿದೆ. I think ಇವಾಗ 45, ಕೆಲವು ಕಡೆ 50 ರೂಪಾಯಿಯೂ ಮಾರ್ತಾರೆ. ಈ ಎಳ್ನೀರು ಕುಡಿಯೋದ್ರಿಂದ ಏನೇನು ಪ್ರಭಾವ ಅಂತ ನಾನು ಹೇಳ್ತೀನಿ. ದಿನಚರಿಯಲ್ಲಿ ಸಂಕ್ಷಿಪ್ತವಾಗಿ ಬ್ರೀಫ್ ಆಗಿರೋದು ಕೊಟ್ಟಿದ್ದಾರೆ ಎಳ್ನೀರು ಯಾವ್ದ್ಯಾವ್ದಕ್ಕೆ ಒಳ್ಳೇದು ಅಂತ. ಇನ್ನೂ ನಾನು ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಡೀಟೇಲ್ ಆಗಿ ನಮ್ಮ ತೆಂಗಿನ ಏನೇನು ಪ್ರಾಡಕ್ಟ್ಸ್ ಮಾಡ್ಬೋದು, ಅದರಲ್ಲಿ ಏನೇನು ಗುಣಧರ್ಮಗಳು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಈ ಸಲ ಎಳ್ನೀರದ್ದು ನಾನು ತಿಳಿಸ್ಕೊಡ್ತೀನಿ. ನೀವು ಒಳ್ಳೆ ವಾಕ್ ಮಾಡ್ತೀರಾ, ವಾಕ್ ಆಗಿದ್ಮೇಲೆ ಬಂದು ಒಳ್ಳೆ ಎಳ್ನೀರು ಕುಡಿತೀರಾ, ತುಂಬ ಸುಸ್ತಾಗಿರತ್ತೆ, ಮನೇಲಿ ಯಾರಿಗೋ ಜ್ವರ ಇರುತ್ತೆ, ಭೇದಿ ಆಗ್ತಾ ಇರತ್ತೆ, ಅವಾಗ ಎಳ್ನೀರು ಕಟ್ಟಿಸ್ಕೊಂಡು ಹೋಗ್ತೀರಾ. ಈ ಎಳ್ನೀರ್ದು ಆಯುರ್ವೇದ ಏನೇನು ಹೇಳುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಶ್ಲೋಕ ಏನು ಹೇಳುತ್ತೆ ಅಂದರೆ, ಸ್ನಿಗ್ಧಂ ಸ್ವಾದು ಹಿಮಂ ಹೃದ್ಯಂ ದೀಪನಂ ಬಸ್ತಿಶೋಧನಂ ವೃಷ್ಯಂ ಪಿತ್ತ ಪಿಪಾಸಾಗ್ನಂ ನಾರಿಕೇಲೋದಕಂ ಲಘು ಅಂತ ಹೇಳುತ್ತೆ. ಎಳ್ನೀರು ಕುಡಿಯೋದಕ್ಕೆ ರುಚಿಯಾಗಿರತ್ತೆ. ಒಳ್ಳೆ ಎಳ್ನೀರು ಮಾಡಿಕೊಡ್ಬೇಕು ಅವನು. ಸೊ ಎಳ್ನೀರು ಕುಡಿಯೋದ್ರಿಂದ ಒಂದು ಆನಂದ ಒಂದು ಬರುತ್ತೆ, ಅದಕ್ಕೆ ಒಂದು ಒಳ್ಳೆ ಟೇಸ್ಟು, ರುಚಿಯಾಗಿರುತ್ತೆ. ಮತ್ತೊಂದು ಈ ಎಳ್ನೀರ್ದು ಒಳ್ಳೆ ಕ್ವಾಲಿಟಿ ಏನು ಅಂದರೆ, ತಂಪುತನ ದೇಹಕ್ಕೆ ಕೊಡುತ್ತೆ. ಒಂದು ಹಿಮದ್ದು ಏನು ತಂಪು ಬರುತ್ತೆ, ಆ ತಂಪುತನ ದೇಹಕ್ಕೆ ಕೊಡುತ್ತೆ. ನಿಮಗೆ ತುಂಬ ಹೀಟ್ ಆದಾಗ ಎಳ್ನೀರು ಕುಡಿದ್ರೆ ತಂಪುತನ ದೇಹಕ್ಕೆ ತುಂಬ ಚೆನ್ನಾಗಿ ಕೊಡುತ್ತೆ. ಕೆಲವು ಸಲ ಔಷಧಿಗಳು ಅದೆಲ್ಲ ತುಂಬ ತಗೊಳ್ಳೋವಾಗಲೂ ದೇಹದಲ್ಲಿ ಒಂಥರದ್ದು ಹೀಟ್ ಜಾಸ್ತಿ ಆಗತ್ತೆ, ಆವಾಗ ಎಳ್ನೀರು ಕುಡಿಯೋದ್ರಿಂದ ತಂಪುತನ ಒಂದು ಕೊಡುತ್ತೆ. ಎಳ್ನೀರು ಹೃದಯ. ಇವಾಗ ಹೃದಯ ಅಂದರೆ ಟೆಕ್ನಿಕಲಾಗಿ ಅದನ್ನು ಟ್ರಾನ್ಸ್ಲೇಟ್ ಮಾಡಿದ್ರೆ ಹಾರ್ಟ್ ಅಂತ ಕರಿಬೇಕು ನಾವು. ಆದರೆ ನಮ್ಮ ಆಯುರ್ವೇದದಲ್ಲಿ ಇದಕ್ಕೆ ಮತ್ತೊಂದಷ್ಟು ಅರ್ಥಗಳಿದೆ. ಯಾರೋ ಹೇಳ್ತಾರೆ, ನನಗೆ ಹೃದಯಕ್ಕೆ ನೀನು ತುಂಬ ಪೆಟ್ಟು ಕೊಟ್ಟೆಯಪ್ಪ ಅಂತ. ಅಂದರೆ ಅರ್ಥ ಏನು? ಅವನು ಬಂದು ಡಿಶುಮ್ ಅಂತ ನಿಮ್ಮ ಹೃದಯ ಹಾರ್ಟ್ ಜಾಗಕ್ಕೆ ಹೊಡೆದ್ನಾ, ಅದು ಆಗಬಹುದು. ಆದರೆ ಹೃದಯಕ್ಕೆ ತುಂಬ ಏಟು ಕೊಟ್ಟೆ ಅಂದರೆ ಮನಸ್ಸಿಗೂ ಕೂಡ ನನಗೆ ಕಷ್ಟ ಕೊಟ್ಟೆ ಅಂತ. ಆಯುರ್ವೇದದಲ್ಲಿ ಹೃದಯದ್ದು ಎರಡು ಅರ್ಥ ಬರುತ್ತೆ. ಹೃದಯ ಅಂದರೆ ಬರೀ ಹೃದಯ ಇರೋ ಸ್ಥಾನದಲ್ಲಿ ಹೃದಯ ಮಾತ್ರ ಅಲ್ಲ, ನಿಮ್ಮ ಮನಸ್ಸು ಕೂಡ ಹೃದಯ ಅಂತಾನೆ ಕರೆಯೋದಿನ್ನು, ಮನಸ್ಸಿನ ಅಂತರಾಳ ಹೃದಯ ಅಂತ ನಮ್ಮ ಆಯುರ್ವೇದದ ಪ್ರಕಾರ. ಸೊ ಎಳ್ನೀರು ಕುಡಿಯೋದ್ರಿಂದ ಹೃದಯ, ಅಂದರೆ ಎರಡು ರೀತಿಯೂ ತೊಗೊಬೋದು. ಹಾರ್ಟ್ಗೂ ಕೂಡ ಒಳ್ಳೆಯದು, ಆದರೆ ಮನಸ್ಸಿಗೂ ಕೂಡ ಒಳ್ಳೆಯದು. ಆನಂದ ತರತೆ, ಲವಲವಿಕೆ ತರತೆ, ತಂಪುತನ ತರತೆ. ಸೊ ಈ ರೀತಿಯಲ್ಲಿ ಹೃದಯ. ಯಾರಿಗೋ ನಿಮ್ಮ ಮನೆಯಲ್ಲಿ ಕೆಲವು ಸಲ ಕೋಪಕ್ಕೆ ತುಂಬ ಒಳಗಾಗ್ತೀರ, ಮನಸ್ತಾಪಗಳು ಜಾಸ್ತಿ ಆಗುತ್ತೆ, ಬೇಜಾರು ಜಾಸ್ತಿ ಆಗುತ್ತೆ. ಆವಾಗ ಎಳ್ನೀರು ಕುಡೀರಿ, ಒಂದು ಥರದ ಶಾಂತತನ ಕೊಡುತ್ತೆ. ಸೊ ಅದಕ್ಕೆ ಇದು ಹೃದಯ ಅಂತ. ಕೆಲವ್ರಿಗೆ ಆ್ಯಂಗ್ಸೈಟಿಗಳು ಜಾಸ್ತಿ ಆಗುತ್ತೆ, ಹೃದಯ ಡಬ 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 ಅಂತ ಬಡ್ಕೊಳ್ಳುತ್ತೆ. ಅವ್ರಿಗೆ ಒಂದು ಥಾಟಲ್ಲಿ ಒಳಗಾಗೋಗ್ಬಿಟ್ರೆ, ಕೋಪಕ್ಕೆ ಒಳಗಾದ್ರೆ ಅದೇ ಟೆಂಪೋಲ್ಲಿ ಇರ್ತಾರೆ, ರಾತ್ರಿ ಎಲ್ಲ ಅದೇ ಯೋಚನೆ ಮಾಡ್ಕೊಂಡು ನಿದ್ದೆ ಬರದೇ ಇರೋದು, ಇದೆಲ್ಲ ಈ ಸಮಸ್ಯೆಗಳಿರುತ್ತೆ. ಅಂಥವರಲ್ಲಿ ಎಳ್ನೀರು ಕುಡಿ. ಎಳ್ನೀರು ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ಹೃದಯದ್ದು ಎರಡು ಥರದ್ದು, ಫಿಸಿಕಲ್ ಹೃದಯ, ಮೆಂಟಲ್ ಹೃದಯ ಎರಡೂ ಹೇಳಿದೆ ನಾನು, ಎರಡಕ್ಕೂ ಒಳ್ಳೇದಿದು. ಖುಷಿ ತರತೆ, ಆನಂದ ತರತೆ, ಸುಖ ತರತೆ. ನೆಕ್ಸ್ಟು ದೀಪನ ಕ್ರಿಯೆ ಮಾಡುತ್ತೆ. ಹಶ್ವು ಚೆನ್ನಾಗಿರಲ್ಲ ಇವಾಗ ಆ ಟೈಮಲ್ಲೂ ಕೂಡ. ಇವಾಗ ಯಾವುದೋ ಒಂದು ಕಾಯಿಲೆಯಿಂದ ನಿಮ್ಗೆ ಹಶ್ವು ಹೊಟ್ಟೋಗಿರುತ್ತೆ, ಜ್ವರದಿಂದ ಆಗಲಿ, ಬೇದಿಗಳಿಂದ ಆಗಲಿ, ವಾಂತಿಗಳಿಂದ ಆಗಲಿ. ಈ ಟೈಮಲ್ಲೂ ಕೂಡ ನೀವು ಎಳ್ನೀರು ಪ್ರಯೋಗ ಮಾಡೋದ್ರಿಂದ ದೀಪನ ಕ್ರಿಯೆ ಶುರುವಾಗತ್ತೆ. ಕೆಲವರು ಕ್ಯಾನ್ಸರ್ ಪೇಷಂಟ್ಸು ಸಾಕಷ್ಟು ಟ್ರೀಟ್ಮೆಂಟ್ಗಳು ತೊಗೊತಾ ಇರುತ್ತೆ, ಹಶುವು ಹೊಟ್ಟೋಗಿರುತ್ತೆ, ಹಶುವು ಆಗ್ತಾ ಇರಲ್ಲ, ಡಾಕ್ಟ್ರೇ ತಿನ್ನಬೇಕು ಅಂತ ಆಸೆ ಇದೆ ಆದರೆ ತಿನ್ನೋಕ್ಕಾಗಲ್ಲ, ಇವೆಲ್ಲ ಇರುತ್ತೆ. ಈ ಸಮಸ್ಯೆಗಳಿಗೆ ಎಳ್ನೀರು ಸೇವನೆ ಮಾಡೋದು ತುಂಬ ಒಳ್ಳೆಯದು. ಎಳ್ನೀರಲ್ಲಿ ಒಂದು ಸ್ವಲ್ಪ ಶುಂಠಿ ಜಜ್ಬಿಟ್ಟು ಹಾಕ್ಬಿಟ್ಟು ಎಳ್ನೀರು ಕುಡಿದ್ರೆ ಇದು ನಿಮ್ಮ ಅಗ್ನಿವೃದ್ಧಿ ಮಾಡುತ್ತೆ, ದೀಪನ ಕ್ರಿಯೆ ಚೆನ್ನಾಗಿ ಶುರು ಆಗತ್ತೆ. ನೆಕ್ಸ್ಟು ತುಂಬ ಅದ್ಭುತವಾಗಿ ಇಂಪಾರ್ಟೆಂಟ್ ಆಗಿರೋದು ಬಸ್ತಿ ಶೋಧನೆ. ಬಸ್ತಿ ಅಂದರೆ ನಿಮ್ಮ ಬ್ಲ್ಯಾಡರ್, ಯೂರಿನರಿ ಬ್ಲ್ಯಾಡರು ಶೋಧನೆ, ಎಂಟಿ ಮಾಡೋದು. ನೀವು ಕೆಲವು ಸಲ ಡಾಕ್ಟ್ರ್ ಹತ್ರ ಹೋಗಿ ಈ doctor pre void post void ಅಂತ ಸ್ಕ್ಯಾನ್ ಮಾಡುವಾಗ ಕೊಡ್ತಾರೆ. ಈ ಸ್ಟೆಮ್ಮಲ್ಲೂ ಯೂರಿನ್ ಮಾಡಿದ್ರೂ ಇನ್ನೂ ಶೇಖರಣೆ ಇದೆ, ಇನ್ನೂ ಹೋಗ್ತಾ ಇಲ್ಲ ಈಚೆ, ಇದಕ್ಕೆ ಏನು ಮದ್ದು? ಎಳ್ನೀರು. ನಿಮ್ಮ ರಿಪೋರ್ಟ್ಸು ಕೆಲವು ಸಲ ಗಂಡಸರಲ್ಲಿ ಜಾಸ್ತಿ ಇರುತ್ತೆ, ವಯಸ್ಸಾಗ್ತಾರಂಗೆ ಗಂಡಸರಲ್ಲಿ ಏನಾಗುತ್ತೆ, ಈ ಪೋಸ್ಟ್ ವಾಯ್ಡ್ಗಳು ಜಾಸ್ತಿ ಇರುತ್ತೆ, ಕರೆಕ್ಟಾಗಿ ಯೂರಿನ್ ಆಗಿದ್ಮೇಲೂ ಇನ್ನೂ ಒಳಗಡೆ ಇರುತ್ತೆ. ಅದನ್ನು ನೀವು ಸಮಸ್ಯೆ ಕಮ್ಮಿ ಮಾಡ್ಕೊಬೇಕು ಅಂದರೆ ಎಳ್ನೀರು ಕುಡೀರಿ. ಎಳ್ನೀರು ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ಬಸ್ತಿ ಶೋಧನೆ ಆಗತ್ತೆ. ಈ ಬಸ್ತಿ ಶೋಧನೆ ಕ್ರಿಯೆ ಆಗದಿಂದ ಈ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸು ಕೂಡ ಬರೋದು ತುಂಬ ಕಮ್ಮಿ ಆಗತ್ತೆ. ಸೊ ಮತ್ತೆ ಬಸ್ತಿ ಶೋಧನೆ ಇನ್ನೊಂದೇನು ಅಂದರೆ ಈ ಸ್ಟೋನ್ಸು ಗೀನ್ಸು ಇವೆಲ್ಲ ಸ್ವಲ್ಪ ಜಾಸ್ತಿ ಆಯಿತು ಅಂದ್ರೆ ಎಳ್ನೀರು ಕುಡಿದ್ರೆ ಚೆನ್ನಾಗಾಗತ್ತೆ. ಇನ್ನು ನನಗೊಂದು ಕೇಸ್ ನೆನಪಿದೆ, ಈ ಒಂದು ವ್ಯಕ್ತಿ 70 ವರ್ಷದ ವ್ಯಕ್ತಿ ಸ್ವಲ್ಪ ಪೇಷಂಟ್ಸು ಅವ್ರ ಫ್ಯಾಮ್ಲಿ ಜೊತೆ ಕರ್ಕೊಂಬಂದಾಗ, ನಾನು ಕನ್ಸಲ್ಟೇಷನ್ಗೆ ಅಂತ ಬಂದಾಗ ಇನ್ನೂ ಯೂರಿನ್ ಹೋಗಿರಲಿಲ್ಲ. ಅವ್ರಿಗೆ ಒಂದೇ ಎಳ್ನೀರು, ಅದರಲ್ಲಿ ಒಂದು ಇಲೈಚಿ ಹಾಕ್ಬಿಟ್ಟು ಕೊಟ್ಟಿದ್ದು ಒಂದು ಸ್ವಲ್ಪ ಹೊತ್ತಲ್ಲಿ ಯೂರಿನೇಷನ್ ಚೆನ್ನಾಗಾಯ್ತು ಅವ್ರಿಗೆ. ಸೊ ಈ ಬಸ್ತಿ ಶೋಧನೆ ಕ್ರಿಯೆ ತುಂಬ ಚೆನ್ನಾಗಿ ಮಾಡುತ್ತೆ.